ಮಧ್ಯೆ ನಡೆಯಲಿಕ್ಕಿದೆ. ಎಸ್ ತಂಡಗಳು ಬರ್ತಾ ಇದ್ದಾವೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ ಮೂರಾಜಕೊಪ್ಪ ವರ್ಸಸ್ ಸುಂಕದಕಟ್ಟೆ. All India University player Abu Shaki ಒಳಗೊಂಡಿರ್ತಕ್ಕಂಥ ತಂಡ. ಧರ್ಮಶ್ರೀ ಮೂರಾಜೆ ಎದುರಾಳಿಯಾಗಿದೆ NJS Sunkadakatte ತಂಡ. ಎಸ್, ನಾಣ್ಯ ಚಿಮುಕಿ ನಡೆಯುತ್ತಾ ಇದೆ ಎರಡು ಕಪ್ತಾನರ ಮಧ್ಯೆ. Toss is going on. Toss won by Dharmashree Muraje. Choice court ಅಂಕಣವನ್ನು ಆಯ್ಕೆ ಮಾಡಿಕೊಳ್ತಾ ಇದೆ. ನಾಣ್ಯ ಚಿಮುಕಿಯನ್ನ ಗೆದ್ದುಕೊಂಡಿರತಕ್ಕಂಥ ಧರ್ಮಶ್ರೀ ಮೂರಾಜೆ ತಂಡ. ಪ್ರಥಮ ದಾಳಿ ಸುಂಕದಕಟ್ಟೆ ಕಡೆಯಿಂದ. ಬೆಳ್ಳಿ ಹಬ್ಬ ವರ್ಷಾಚರಣೆಯ ಸಂಭ್ರಮದಲ್ಲಿರ್ತಕ್ಕಂಥ ಸಂಘಟನೆ, 344 ಮಂದಿ ಸದಸ್ಯರನ್ನ ಒಳಗೊಂಡಿರತಕ್ಕಂತಹ ಕಡಬದ ಅದ್ವಿತೀಯ ಸಂಘಟನೆ ರಿಕ್ಷಾ ಚಾಲಕ ಮಾಲಕರ ಸಂಘ. ನಾಡನ್ನ ಆಳಿದಂತ ಕದಂಬರ ನೆನಪಲ್ಲಿ ಕದಂಬ ಆಟೋ ಚಾಲಕ ಮಾಲಕರ ಸಂಘ ಈ ಹೆಸರನ್ನ ನಾಮಧೇಯವನ್ನ ಇಟ್ಟುಕೊಂಡು ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಾ ಸಮಾಜಕ್ಕೆ ಬೆಳಕಾಗಿರತಕ್ಕಂಥ ಒಂದು ಸಂಘಟನೆ. Enter lobby, raider is given out. First point for the team Dharmashree Muraje. Muraje ತಂಡ ಪ್ರಥಮ ಅಂಕವನ್ನು ಗಳಿಸಿಕೊಳ್ತಾ ಇದೆ. ಇದೀಗ ಪ್ರಥಮ ದಾಳಿ. ಮುಂದಿನ ಪಂದ್ಯದ ಕಪ್ತಾನರನ್ನ ಆಹ್ವಾನಿಸ್ತಾ ಇದ್ದೇವೆ. SFC Kutelu, DXB Kadaba ಒಳಗೆ ಬನ್ನಿ. Captains are requested here from the teams SFC Kutel and DXB Kadaba.